ಡಾಕ್ಟರ್ ಸುವರ್ಣ ಅಮರ್ನಾಥ್ ಮಾತಾಡ್ತಾ ಇದ್ದೀನಿ. ಈ ದಿನ ನಮ್ಮ ಸಂಘದಲ್ಲಿ ಮಹಿಳಾ ದಿನಾಚರಣೆ ಆರಂಭವಾಗಿತ್ತು. ಆದ ಸುಮಾರು 6 ಜನ ಮಹಿಳೆಯರನ್ನು ಗುರುತಿಸಿ
ವೀಣಾ ವಿನೋದೆ ಜಯ
ಕ್ರಮ ಅದ್ಭುತವಾಗಿ ನಡೆಯಿತು.
ಎಲ್ಲ ಫೆಸಿಲಿಟೀಸ್. ಶುಭಾಶಯಗಳು, ಮಹಿಳಾ ದಿನಾಚರಣೆ ಅಂಗವಾಗಿ ಶುಭಾಶಯಗಳು. ಮತ್ತು ಈ ದಿನ ಸೊ ಇವತ್ತೆಲ್ಲ ನೀವು ಖುಷಿ ಖುಷಿಯಾಗಿರ್ಬೇಕು. ಮಹಿಳಾ ದಿನಾಚರಣೆ ಅಟ್ಲೀಸ್ಟ್ ಒಂದ್ ದಿವಸ ಆದ್ರೂ ಎಲ್ಲರೂ ಖುಷಿಯಾಗಿರಿ. ಆಮೇಲೂ ಇರ್ಬೇಕು, ಬಟ್ ಒಂದ್ ದಿವಸ ಕಂಪಲ್ಸರಿ ಇರ್ಬೇಕು ಅಷ್ಟೇ. ದೇವರ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡೋಣ. BN Manjula ಅವರು ಪ್ರಾರ್ಥನೆ ಮಾಡ್ತಾರೆ.
ಗೌರೀಸುತಂ ಫಣಿತಲ್ಪವಾಸುದೇವವತಂ ಸತತಂ ಪ್ರಣಮಾಮ್ಯಹಂ ಶ್ರೀ ಗೌರೀಸುತಂ ಫಣಿತಲ್ಪವಾಸುದೇವ.
ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಅದಕ್ಕೂ ಮುಂಚೆ ವಿಲ್ಸನ್ ಗಾರ್ಡನ್ ಫೋರ್ತ್ ಕ್ಲಾಸ್ ಅಲ್ಲಿ
ನಮ್ಮ ಸುತ್ತಮುತ್ತಲಿನ ಸ್ಕೂಲ್ಗಳಿಗೆ ಮತ್ತೆ ಶಾಲೆಗಳಿಗೆ ಕಳಿಸಿ ಓದಿಸುತ್ತೆ. ಅವ್ರಿಗೆ ಮೊದಲಾದ್ರೆ ಡೈರೆಕ್ಟ್ ಅಡ್ಮಿಷನ್ ತಗೋತಾ ಇದ್ವಿ. ಇವಾಗ ಪ್ರೊಸೀಜರ್ ಚೇಂಜ್ ಆಗಿದೆ. ಮಕ್ಕಳ ಕಲ್ಯಾಣ ಸಮಿತಿ ಅಂತ ಒಂದು ಸಮಿತಿ ಇರುತ್ತೆ, ಅಲ್ಲಿಗೆ ಮಕ್ಕಳನ್ನ ಪ್ರೊಡ್ಯೂಸ್ ಮಾಡಿ ನಂತರ ಅಡ್ಮಿಷನ್ ತಗೋತಾರೆ. ಫಾಲೋ ಅಪ್ 3 ವರ್ಷ ಇರುತ್ತೆ. ಅವ್ರನ್ನ ಸಿಕ್ಕಿದ್ಮೇಲೆ 3 ತಿಂಗಳು ನಮ್ಮ ಸಂಸ್ಥೆನಲ್ಲೇ ಇರ್ಬೋದು. ಸೊ ಆಮೇಲೆ ಶುರು ಮಾಡಿದ್ದಾರೆ. NICT ಇಂದ ಸರ್ಟಿಫಿಕೇಟ್ ಇರುತ್ತೆ. ಸೊ ಇದು ಬೇಸಿಕ್ ಇಂದ ಇದು ಅಡ್ವಾನ್ಸ್ ಕೋರ್ಸ್ ಎಲ್ಲ ಇರುತ್ತೆ. ಸೊ ಆ ಕೋರ್ಸ್ಗೆ ಕಡಿಮೆ ಶುಲ್ಕ, ಅಂದ್ರೆ ಇವಾಗ ಫೀಸು ಹೊರಗಡೆ ಅಂದ್ರೆ ಜಾಸ್ತಿ ಇರುತ್ತೆ, ಇಲ್ಲಿ ಕಡಿಮೆ ಶುಲ್ಕದಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ.
ಕೋರ್ಸ್ ಬಂದು ಬೇಸಿಕ್ಸ್, ವಿಂಡೋಸ್, ಎಕ್ಸೆಲ್ ಆ ಥರ ತುಂಬ ಕೋರ್ಸಸ್ ಹೇಳ್ಕೊಡ್ತೀವಿ. ಬಟ್
ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ
ಸಂಗೀತ ಶಾಲೆಯಿಂದ
ಗಾನಮಯೂರಿ ಎಂಬ ಬಿರುದುಗಳು ಬಂದಿರುತ್ತದೆ. ಸಂಗೀತ ಕ್ಷೇತ್ರದ ಸಾಧನೆ ಮಾಡಿದ್ದಾರೆ. ಜೊತೆಗೆ ಅವರ ತಂದೆ ವಿದ್ವಾನ್ ಅಲಸೂರು ವೆಂಕಟೇಶ್ ಅವರು, ಅವರ ಮನೆಯ ವಾತಾವರಣ
ಕಲಾ ಶಾಲೆಯಿಂದ ಸುಮಾರು ಶಿಷ್ಯರಿಗೆ, ಶಿಷ್ಯಂದ್ರಗಳಿಗೆ ತರಬೇತಿ ಕೊಟ್ಟು ಅವರೇ ಇಂಡಿಪೆಂಡೆಂಟ್ ಆಗಿ ಕಚೇರಿಗಳು ಮಾಡುವಷ್ಟು ಟ್ರೈನಿಂಗ್ ಕೊಟ್ಟಿದ್ದಾರೆ. ಸುಮಾರು ಜನ ಅವ್ರ ಸ್ಟೂಡೆಂಟ್ಸ್ ಎಲ್ಲ ರ್ಯಾಂಕ್ ತಗೊಂಡಿದ್ದಾರೆ.
ವಿಶೇಷ ಏನು ಅಂತಂದ್ರೆ, ನಮ್ಮನ್ನೆಲ್ಲ ಒಂಥರ ಗುರುತಿಸಿ, ಹೆಣ್ಣು ಸ್ತ್ರೀಯನ್ನು ಗುರುತಿಸಿ ಸುಮಾರು ಕಡೆ ಸುಮಾರು
ಇಟ್ಟು ತೂಗಿದಕ್ಕೆ ಬೆಳಕು.
ತಾನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು, ಹೆಸರು ಸಹ ಸರಸ್ವತಿ ಮಹಾಭಾಗ್ಯ ವಿದ್ಯೆ ಕಮಲಲೋಚನಿ ವಿಶ್ವರೂಪಿ ಶಾರದೆ ಜಯ.
ಪತಿ ನಾಗರಾಜ್, ಮಗಳು ನಯನ, ಅಳಿಯ.
ಹಾಂ ಮೇಡಮ್, ಸೋನಾ ಮೇಡಮ್.
ಎಲ್ಲ ಕಡೆಯಲ್ಲೂ ದೇಶ ವಿದೇಶಗಳಲ್ಲಿ ಸುಮಾರು ಕಡೆಗಳಲ್ಲಿ.
ಅಮ್ಮ ಮಾತ್ರ ಗೊತ್ತು.
ಅಭಿವೃದ್ಧಿ ಮಂಡಳಿಯ ನಿಕಟಪೂರ್ವ ನಿರ್ದೇಶಕಿ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಯಾಜ್ಞವಲ್ಕ್ಯ ಸಂಘದ ಅಧ್ಯಕ್ಷೆಯಾಗಿ ಕೆಲಸ ಮಾಡಿದ್ದೇನೆ. ಜೊತೆ ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ನಮ್ಮ ಈ ಒಂದು ಸೋಷಿಯಲ್ ಸರ್ವಿಸ್ ಮಾಡ್ಕೋತಾ ಬಂದಿದ್ದೇನೆ. ಹಲವು ಜನಕ್ಕೆ ನಾನು ಯಾರು ಅಂತ ಗೊತ್ತಿದ್ದೀನಿ, ಇನ್ನು ಸುಮಾರು ಜನಕ್ಕೆ ಕೆಲವರಿಗೆ ಗೊತ್ತಿಲ್ಲ. ಹಾಗಾಗಿ ನನ್ನ ಸೆಲ್ಫ್ ಇಂಟ್ರಡಕ್ಷನ್ ಎಲ್ಲದಕ್ಕಿಂತ ಹೆಚ್ಚಾಗಿ ಆತ್ಮೀಯತೆ ಮತ್ತು ನಾನು ಸುವರ್ಣ ಮೇಡಮ್ಗೆ ತುಂಬಾ ಒಂದು ಹತ್ತಿರದ ಗೆಳತಿ ಅಂತ ಹೇಳ್ಕೊಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ ಎಲ್ಲರಿಗೂ ಈ ಒಂದು ಹೆಣ್ಣು ಅಂದ್ರೆ ಹೆಮ್ಮೆ ಕೊಡೋದು ಒಂದು ಮಾರ್ಚ್ ತಿಂಗಳಲ್ಲಿ, ಅದು ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಅದನ್ನು ಇಷ್ಟು ಒಂದು ನಮ್ಮಲ್ಲಿ ಹಲವಾರು ಜನ ಎಲ್ಲ ರೀತಿಯಲ್ಲೂ ತಮ್ಮದೇ ಆದಂತಹ ಕಲೆಗಳಿದೆ, ಅದನ್ನೆಲ್ಲ ಗುರುತಿಸಿ ಮಾತೃ ಹೃದಯಿಯಾಗಿರುವಂತಹ ಸರಳ ಮತ್ತು ಸುಂದರವಾಗಿರುವಂತಹ ಡಾಕ್ಟರ್ ಸುವರ್ಣ ಅಮರ್ನಾಥ್ ಅವರಿಗೆ ಮೊದಲನೆಯದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಒಂದು ಅಭಿನಂದನೆಗಳನ್ನ ಈ ಮೂಲಕ ತಿಳಿಸಿದ್ದೇನೆ.
ಅಂತಂದ್ರು. ಅವಾಗ ನಂಗೆ ಒಂಥರ ಫೀಲ್ ಆಯ್ತು, ಇಲ್ಲ ಇದು ನಿಜವಾಗ್ಲೂ ಬೇಕಿರೋರ್ಗೆ ಬೇಕಾಗತ್ತೆ, ಬೇಡದೇ ಇದ್ದವ್ರಿಗೆ ಬೇಡ ಅನ್ಸುತ್ತೆ, ನಾನ್ ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ಅವಳಿಗೆ ಒಂದ್ ಫಂಕ್ಷನ್ ಅಲ್ಲಿ ಅವಳನ್ನ ಕರೆಸ್ಬಿಟ್ಟು ಶಾಲ್ ಹೊಲ್ಸಿದ್ರೆ ಅರ್ಧ ಗಂಟೆ ಹತ್ತಿದ್ದಾಳೆ ಸ್ಟೇಜ್ ಮೇಲೆ ಕೂತ್ಕೊಂಡು ಪಾಪ. ಆಮೇಲೆ ಹೇಳಿದ್ರು, ಸತ್ಯ ಇವತ್ತಾದ್ರೂ ನಂಗೊಂದು ಹೊಸ ಶಾಲ್ ಬಂತು, ನನ್ನನ್ನು ನೀನ್ ಕೂಡ್ಸಿ ಈ ತರ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಎಷ್ಟು ಸಂತೋಷ ಪಟ್ಟು ಅಂದ್ರೆ, ನಿಜವಾಗ್ಲೂ ನಾವ್ ಯಾವ ದುಡ್ಡು ಕೊಟ್ರು ಎಷ್ಟೇ ಕೊಟ್ರು ಆ ಸಂತೋಷ ಸಿಗಲ್ಲ ಮನುಷ್ಯರಿಗೆ. ಅವತ್ತು ಡಿಸೈಡ್ ಮಾಡಿದೆ, ಇಲ್ಲ ಯಾರೇನೇ ಅನ್ಕೊಳ್ಳಿ ಒಂದ್ ಶಾಲ್ ಹೊಲ್ಸೋಣ, ಒಂದ್ ಹಾರ ಹಾಕೋಣ, ಸಂತೋಷ ಪಡೋರ್ ಪಡ್ಲಿ, ಬೇಡ್ದಿದ್ರೆ ಸುಮ್ನೆ ಎತ್ತಿಟ್ಕೋತಾ ಇರ್ತಾನೆ ಅಂತ ಹೇಳ್ಬಿಟ್ಟು ಈ ಒಂದು ಇದು ಹಂಚ್ತಾ ಇದ್ದಾರೆ. ಮುಂದಿನ ತಿಂಗಳೆಲ್ಲ ಅದ್ರ ಮುಂದಿನ
ಲಕ್ಕಿ ಮಹಿಳೆ,
ಅದೃಷ್ಟದ ಮಹಿಳೆ,
ಅದೃಷ್ಟದ ಮಹಿಳೆ.
4ನೇ ನಂಬರ್.
ಮುಂಚೆ ಬಂದಿಲ್ಲ.
ಇನ್ನೊಂದೇನಂದ್ರೆ, ಅನೌನ್ಸ್ಮೆಂಟ್ ಲಿಸ್ಟ್ ಇದೆಯಲ್ಲ ಸಮತ, ಅದು ಅನೌನ್ಸ್ಮೆಂಟ್ ಇನ್ನೊಂದು ಗ್ರೂಪ್ ಮಾಡಿದೆ. ಈ ನಾವು ಫಾರ್ವರ್ಡ್ ಮಾಡೋ ಎಲ್ಲ ಮೆಸೇಜ್ ಮಧ್ಯ ಇಂಪಾರ್ಟೆಂಟ್ ನಿಮಗೆ ಯಾವ ದಿನ ಏನಿದೆ ಅಂತ ಹೇಳೋದು ಮರ್ತು ಹೋಗುತ್ತೆ, ಕಳೆದು ಹೋಗುತ್ತೆ.
ಎಲ್ರಿಗೂ ನಮಸ್ಕಾರ. ನಾನು ಸಮತಾ ಲೇಡೀಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಡಾಕ್ಟರ್ ಸುವರ್ಣ ಅಮರ್ನಾಥ್ ಮಾತಾಡ್ತಾ ಇದ್ದೀನಿ. ಈ ದಿನ ನಮ್ಮ ಸಂಘದಲ್ಲಿ ಮಹಿಳಾ ದಿನಾಚರಣೆ ಆರಂಭವಾಗಿತ್ತು. ಅದರ ಪ್ರಯುಕ್ತ ಎಲ್ಲ ಮಹಿಳಾ ಮಣಿಗಳು ಬಂದಿದ್ದರು ಮತ್ತು ನಮ್ಮ ಸಂಘದ ಸದಸ್ಯೆಯರೇ ಆದ ಸುಮಾರು 6 ಜನ ಮಹಿಳೆಯರನ್ನು ಗುರುತಿಸಿ ಅವರು ಸಂಘಕ್ಕೆ ನೀಡಿರುವ ಕೊಡುಗೆಯನ್ನು ಸ್ಮರಿಸಿ ಅವರಿಗೆ ಸನ್ಮಾನ ಏರ್ಪಡಿಸಲಾಗಿತ್ತು. ಅದರಿಂದ ಅವರೆಲ್ಲರೂ ತುಂಬ ಸಂತೋಷಪಟ್ಟರು. ಹಾಗೂ ಈ ದಿನ ಮಹಿಳಾ ದಿನಾಚರಣೆ ಅಂಗವಾಗಿ ವಿದುಷಿ ಶ್ರೀಮತಿ ಮಾಲಾ ವೆಂಕಟೇಶ್ ಅವರನ್ನು ಆಹ್ವಾನಿಸಿದ್ದೆವು. ಅವರು ಹಂಸಧ್ವನಿ ಸಂಗೀತ ಕಲಾಶಾಲೆಯ ಸಂಸ್ಥಾಪಕಿ. ಅವರು ತುಂಬ ಚೆನ್ನಾಗಿ ಮಾತಾಡುವುದರ ಜೊತೆಗೆ ತುಂಬ ಚೆನ್ನಾಗಿ ಈ ದಿನ ಸಂಗೀತ ಕೂಡ ಹೇಳಿದರು. ಎಲ್ಲರಿಗೂ ಮನ ತುಂಬಿ ಬಂತು. ಈ ದಿನದ ಈ ಕಾರ್ಯಕ್ರಮ ಅದ್ಭುತವಾಗಿ ನಡೆಯಿತು. ಹಾಗೂ ಎಲ್ಲ ಲೇಡೀಸು, ಅಂದರೆ ಈ ತಿಂಗಳು ಹುಟ್ಟಿರುವ ಎಲ್ಲ ಲೇಡೀಸ್ಗೂ ಒಂದು ಹ್ಯಾಪಿ ಬರ್ತ್ಡೇ ಹೇಳಿ ಒಂದು ರೆಕಗ್ನಿಷನ್ ಮಾಡಲಾಯಿತು. ಹಾಗೂ ಬಂದಿರುವತಕ್ಕಂಥ ಗೆಸ್ಟ್ಗಳು ತುಂಬ ಚೆನ್ನಾಗಿ ಮಾತಾಡಿದ್ರು. ಈ ದಿನದ ಕಾರ್ಯಕ್ರಮ ಒಟ್ಟಿನಲ್ಲಿ ಹೇಳಬೇಕೆಂದರೆ ತುಂಬ ಚೆನ್ನಾಗಿ ನಡೆಯಿತು. ಧನ್ಯವಾದಗಳು.